ಬಂತುಂದಾನೆ ಯಾವೂರಾನೆ.
ಪ್ರತಾಪ್, ಅಂತೂ ಆ ಗರುಡನಿಗೆ ಸರಿಯಾದ ಆವಾಜನ್ನೇ ಹಾಕಿದ್ದೀಯಾ.
ಅದೇನು ಮಹಾನಾಗರಾಜ್, ಅವತ್ತು ಆ ಇನ್ಸ್ಪೆಕ್ಟರ್ ಬರದಿದ್ದರೆ ನಾನು ಏನೆಂದು ತೋರಿಸ್ತಿದ್ದೆ. ಬಟ್ ಜಸ್ಟ್ ಮಿಸ್ ಆದ.
ಹಾ ಪ್ರತಾಪ್, ಅದಿರಲಿ, ಅವನೇನು ನನಗೆ ಹೇಳಿಕೊಳ್ಳುವಷ್ಟು ಎದುರಾಳಿಯಾಗಿ ಏನು ನಿಂತಿಲ್ಲ. ಹಾಗೇನಾದರೂ ಎದುರಾಗಿದ್ದರೆ ಅವನನ್ನು ನನ್ನ ಗನ್ನಿನ ಒಂದು ಬುಲೆಟ್ ವೇಸ್ಟ್ ಮಾಡದೆ ಹರ ಎನಿಸಿ ಹರಳ ಪಾದಕ್ಕೆ ಕಳುಹಿಸುತ್ತಿದ್ದೆ. ಹಾ ಪ್ರತಾಪ್, ಅದಿರಲಿ, ಆ ಕಾಲ್ ಸೆಂಟರ್ ರೋಜಾ, ಆ ಜಯಲಕ್ಷ್ಮಿ ಹಾಗೂ ಮಹಿಳಾ ಸಂಘದ ಪ್ರೆಸಿಡೆಂಟ್ ಪ್ರಿಯಾ, ಇನ್ನುಳಿದ ಹೆಣ್ಣು ಮಕ್ಕಳನ್ನು ಕಿಡ್ನಾಪ್ ಮಾಡಿ ಸೇಫ್ ಆಗಿ ಇಟ್ಟಿದೀಯಾ ತಾನೇ?
Don't worry Nagaraj, ಆ ಎಲ್ಲ ಹೆಂಗಸರು ಊರಾಚೆ ಇರೋ ನಮ್ಮ ಗೆಸ್ಟ್ ಹೌಸಲ್ಲಿ ಸೇಫ್ ಆಗಿದ್ದಾರೆ.
ಗುಡ್. ಆದಷ್ಟು ಬೇಗ ಅವರನ್ನು ಬಾಂಬೆಗೆ ಪಾರ್ಸಲ್ ಮಾಡುವ ವ್ಯವಸ್ಥೆ ನೀನು ಮಾಡು. ಅವರ ಹೆಸರಿನಲ್ಲಿ ವೀಸಾ, ಪಾಸ್ಪೋರ್ಟ್ ನಾನು ತಯಾರು ಮಾಡುತ್ತೇನೆ.
ಏ ಮಂಗನ ಮಕ್ಕಳ, ವೀಸಾ ಪಾಸ್ಪೋರ್ಟ್ ಎಲ್ಲಿಂದ ತಯಾರು ಮಾಡ್ತೀರಾ?
ಲೇ, ಯಾರಲೇ ನೀನು?
ನಿಮ್ಮ ಅಪ್ಪ ಅಂತ ಅಲ್ಲ, ಅಲ್ಲ, ನಿಮ್ಮ ಚಿಕ್ಕಪ್ಪ ಅಂತ ಅಲ್ಲ. ಶಾಂತಿ ದೂತರಿಗೆ ಗಾಂಧಿ, ಕ್ರಾಂತಿ ದೂತರಿಗೆ ಬೋಶ್, ನಿಮ್ಮಂತ ಮಿಡಲ್ ಕ್ಲಾಸ್ ಇಚಡಗಳಿಗೆ ಬಾಸ್ ಅಲಿಯಾಸ್ ಧರ್ಮ.
ಲೇ ಬಂಡ ನನ್ನ ಮಗನೇ, ನೀನಿನ್ನೂ ಸತ್ತಿಲ್ವಾ? ಎಂತಹ ಬಂಡ ಜನ್ಮ ಹಲೆ ನಿನ್ನದು! ಅಷ್ಟು ಹೊಡೆದು ಬೀಸಾಕಿ ಬಂದರು ಮತ್ತೆ ಜೀವಂತವಾಗಿ ನಮ್ಮೆದುರು ಬಂದು ನಿಂತು ಮಾತನಾಡುತ್ತಿದ್ದೀಯಲ್ಲ, ಎಷ್ಟು ಧೈರ್ಯವಿರಬೇಕು ನಿನಗೆ.
ಏ ನಿಯತ್ತಿಲ್ಲದ ನರದೋಷ ನಾಯಿ, ಈ ಧರ್ಮದ ಹುಲಿಯನ್ನು ಸಾಯಿಸುವುದು ಅಷ್ಟು ಸರಳವೆಂದು ತಿಳಿದೇನಲೇ? ಭೂಗತ ಲೋಕದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಭೂಗತ ಲೋಕದ ದೊರೆಯಾಗಿ ಮೆರೆಯಬೇಕೆಂದಿರುವ ಈ ಧರ್ಮದ ಹುಲಿಯನ್ನು ಸಾಯಿಸುವುದು ಅಷ್ಟು ಸರಳವೆಂದು ತಿಳಿದೇನಲೇ? ನೀವೊಬ್ಬಪ್ಪನ ಹೆಸರಾಂತ ಸುಪುತ್ರರೇ ನೀವಾಗಿದ್ದರೆ ಈ ಧರ್ಮದ ಹುಲಿಯನ್ನು ಟಚ್ ಮಾಡ್ರ ನೋಡೋಣ.
ಸುಮ್ಮನೆ ಬಡಾಯಿ ಕೊಚ್ಚಿಕೊಳ್ಳಬೇಡಲೇ ಬೀದಿ ಬಿಕಾರಿ. ನೀನೀಗ ನಿಂತಿರುವುದು ನನ್ನ ಅಂಡರ್ನಲ್ಲಿ. ಇನ್ನು ಒಂದು ಮಾತನಾಡಿದರೆ ಈ ನನ್ನ ಎಸ್ಟೇಟಿಂದಲೇ ಹೋತು ಬಿಡುತ್ತೇನೆ ಮಗನೇ. Be careful.
Be careful. I don't care Nagaraj, your be careful bloody sound. ಬೆಳೆದಿರುವ ನನ್ನ ನಾಲ್ಕು ಕೂದಲುಗಳನ್ನೇ ನಿಮ್ಮಿಂದ ಕಿತ್ತುಕೊಳ್ಳಲಾಗುತ್ತಿಲ್ಲ ಅಂದ ಮೇಲೆ ರೌಡಿಸಂ ಮಾಡುತ್ತೀರಾ? ಹೂತು ಬಿಡಲು ನನ್ನನ್ನೇನು ಬಾಚ್ಚ ಎಂದು ತಿಳಿದಿರನಲೇ? ಉಸಿರೆತ್ತಿದರೆ ನಿಮಗೆ ಉಸಿರಾಡಲು ಉಸಿರೇ ಇರಬಾರದು, ಹಾಗೆ ಕತ್ತರಿಸಿ ಹಾಕಿ ಬಿಡ್ತೇನೆ.
ಕತ್ತರಿಸಿ ಹಾಕುತ್ತೀಯ?
ಜೋಡು ಗುಂಡಿಗೆಯ ಗಂಡ ಸಾಗಿದರೆ ಕತ್ತರಿಸುವ ನಾನು ನೋಡೇ ಬಿಡುತ್ತೇನೆ.
ಸುಡು ಸುಡಲೇ, ಏಕೆ ಸುಡಲಾಗುತ್ತಿಲ್ಲವೇ? ಲೇ ಪ್ರತಾಪ್, ಈ ನಿನ್ನ ಗನ್ನು ಆರು ತಲೆಗಳಿಗೆ ಮಾತ್ರ ಸೀಮಿತ. ಬಟ್ ಈ ಧರ್ಮನ ಧರ್ಮದ ಲಾಂಗ್ ನಿನ್ನಂತ ಸಾವಿರಾರು ತಲೆಗಳು ಬಂದರು ಅರಳಿಸುತ್ತಾ ಇರುತ್ತದೆ ಅಂತ ಈ ಧರ್ಮನ ಲಾಂಗಿಗೆ ಗನ್ನ ಮಗನೇ. ಸಾಯುವುದಕ್ಕಿಂತ ಮುಂಚೆ ನೆನೆಸಿಕೋ ನಿನ್ನ ಹೆತ್ತವರನ್ನು. ತಿಳಿದೇ ಆಗಲೇ.
ಲೇ ಧರ್ಮ, ಮರ್ಯಾದೆಯಿಂದ ಹೇಳುತ್ತೇನೆ ಕೇಳು. ಸುಮ್ಮನೆ ಆ ಕಾಲ್ ಸೆಂಟರ್ ರೋಜಾ, ಆ ಮಹಿಳಾ ಸಂಘದ ಪ್ರೆಸಿಡೆಂಟ್ ಪ್ರಿಯಾ, ಇನ್ನುಳಿದ ಹೆಣ್ಣು ಮಕ್ಕಳನ್ನು ಸುಮ್ಮನೆ ಬಿಟ್ಟರೆ ಸರಿ, ಇರದಿದ್ದರೆ ದೊಡ್ಡ ಗಂಡಾಂತರವನ್ನೇ ಎದುರಿಸಬೇಕಾಗುತ್ತದೆ. ಎಚ್ಚರ
ಎಚ್ಚರ. ಲೇ ನಾಗರಾಜ್, ನನಗೆ ಎಚ್ಚರ ಎಂಬ ಆವಾಜ್ ಹಾಕಲು ನೀನೇನು ನನ್ನ ಸಹಪಾಠಿನ? ಇಲ್ಲ ನನ್ನ ಸಹೋದರನ? ಇಲ್ಲ ನನಗೆ ಸಂಬಳ ನೀಡಿ ಸಾಕಿದ ವಾರಸ್ದಾರನ? ನೀನ್ಯಾವ ಸೀಮೆಯ ಸರ್ದಾರನೆಂದು ನಾನು ನಿನಗೆ ಹೆದರಬೇಕಲೇ? ಏನೆಂದೇ ಬಿಟ್ಟು ಬಿಡಬೇಕಾ? ಬಿಟ್ಟಿದ್ದೇನೆ. ನೀವು ಕಿಡ್ನಾಪ್ ಮಾಡಿ ಹಾಕಿದ ಆ ಹೆಣ್ಣು ಮಕ್ಕಳನ್ನು ನಾನೀಗಾಗಲೇ ಬಿಟ್ಟಿದ್ದೇನೆ. ಈಗ ನೀವು ನನ್ನದನ್ನಲ್ಲ, ಅವರದನ್ನು ಕೂಡ ಏನು ಕಿತ್ತುಕೊಳ್ಳಲಾಗುವುದಿಲ್ಲ. ನಾಗರಾಜ್, ನೀನೀಗ ನೀನು ಮಾಡುತ್ತಿರುವ ಎಲ್ಲ ದಂಧೆಯನ್ನು ನಿಲ್ಲಿಸಿ ನನ್ನ ಹಸ್ತಬದ್ಧನಲ್ಲಿರಬೇಕು. ಇರದಿದ್ದರೆ ಕಟುಕ ಕುರಿಯನ್ನು ಕತ್ತರಿಸಿದರೂ ಕೂಡ ಅದರ ಎರಡು ಭಾಗವಾದರೂ ಅವನಿಗೆ ದೊರೆಯುತ್ತದೆ. ಆದರೆ ಈ ಧರ್ಮ, ಈ ಧರ್ಮನ ಲಾಂಗಿನಿಂದ ನಿಮ್ಮನ್ನು ಕತ್ತರಿಸಿದರೆ ಆರ ಎಂದ ಡೈರೆಕ್ಟ್ ಶಿವನ ಪಾದಕ್ಕೆ ಸೇರಿಕೊಳ್ಳುತ್ತೀರಾ? ಅಂಡರ್ಸ್ಟ್ಯಾಂಡ್? ಬಾಯ್.
ಬೇಡ ಪ್ರತಾಪ್, ಬೇಡ. ಮದವೇರಿದ ಈ ಎಮ್ಮೆಗೆ ಸಾಮಾನ್ಯವಾದ ಕಟುಕರಾದರೆ ಸಾಲದು. ಸಮಯ ನೋಡಿ ಸ್ಪಾಟ್ ಇಟ್ಟರೆ ಕ್ರೈಮ್ಗೆ ಮಾದರಿಯಾಗಬೇಕು. ಹಾಗೆ ಮಾಡೋಣ, ನಡೆ ಹೋಗೋಣ.
Hi daddy.
ಹಾ ಸ್ನೇಹ,
ಏನ್ ಡ್ಯಾಡಿ ನೀವು? ನಾನಿವತ್ತು ಊರಿಗೆ ಬರ್ತಾ ಇದ್ದೀನಿ ಅಂತ ಗೊತ್ತಿದ್ರು ಕೂಡ ನನ್ನನ್ನು ಕರೆಯೋದಕ್ಕೆ ಒಂದು ಕಾರ್ ಕೂಡ ಕಳಿಸಿಲ್ಲ. ನೀವಿಷ್ಟೊಂದು ಬೇಜವಾಬ್ದಾರಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಇಲ್ಲಮ್ಮ, ಈ ರಾಜಕೀಯ ಜಂಜಾಟದಲ್ಲಿ ನೀನು ಬರುವುದನ್ನೇ ಮರೆತು ಬಿಟ್ಟಿದ್ದೆ. ಹಾ, ಹೇಗಾದರೂ ಮನೆಗೆ ಬಂದಿದೆಯಲ್ಲ, ಮತ್ತೆ ಕಮ್ಮ ಈ ಸಂಭಾಷಣೆ.
ಹೌದು, ಇವರು ಯಾರು?
ಇವರು ನನ್ನ ಬಿಸಿನೆಸ್ ಪಾರ್ಟ್ನರ್. ಇವರನ್ನು ಬಾಂಬೆಯಿಂದ ನಾನೇ ಕರೆಸಿಕೊಂಡಿದ್ದೇನೆ. ಇವನ ಹೆಸರು ಪ್ರತಾಪ್ ಅಂತ.
ಹೌದೇ, nice to meet you.
Same to you.
ಹಾ ಸ್ನೇಹ, ಲಗೇಜೆಲ್ಲ ತೆಗೆದುಕೊಂಡು ಒಳಗೆ ಹೋಗಮ್ಮ, ನಮ್ಮದು ಸ್ವಲ್ಪ ಕೆಲಸವಿದೆ.
ಸರಿ ಡ್ಯಾಡಿ.